ಗುರುಭ್ಯೋ ನಮಃ. ಶ್ರೀ ಪರಮಾತ್ಮನೇ ನಮಃ. ನನಗೆ ಭಗವದ್ಗೀತೆ ಸೇರುವ ಸಮಯದಲ್ಲಿ ಭಗವದ್ಗೀತೆ ಕಲಿಯುವುದು ತುಂಬ ಕಷ್ಟ ಅಂತ ಅನಿಸ್ತಾ ಇತ್ತು. ಆದರೆ ಈಗ ಭಗವದ್ಗೀತೆ ಕಲಿಯುವುದು ಕಷ್ಟ ಅಲ್ಲ, ಆ ಕಲಿತಂಥ ಮಕ್ಕಳನ್ನು ಒಂದು ತೀರ್ಪುಗಾರರಾಗಿ ಮಾಡುವುದೇ ಅದು ದೊಡ್ಡ ಕಷ್ಟ ಆಗಿ ಹೋಗಿದೆ. ಅಂತಹ ಪ್ರತಿಭಾನ್ವಿತ ಮಕ್ಕಳು ಇವತ್ತಿದ್ದರು. ಯಾರನ್ನು ಹೇಗೆ ಪ್ರಥಮ, ದ್ವಿತೀಯ ಅಂತ ಇದು ಸ್ಥಾನ ಕೊಡೋದು ಹೇಗಂತಲೇ ಆಗ್ತಿರ್ಲಿಲ್ಲ. ಮತ್ತು ಮಾತ್ರವಲ್ಲ, ಇದು ನನಗೆ ಪ್ರಥಮ ಬಾರಿ ಇಂಥ ಅವಕಾಶ ಕೂಡ ಸಿಕ್ಕಿದೆ. ಅದಕ್ಕೂ ಕೂಡ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹಾಗೆಲ್ಲರೂ ಉತ್ತಮ ರೀತಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆದರೆ ಕೆಲವೊಂದು ಮಕ್ಕಳು ಮಾತ್ರ ಒಂದು ಶ್ಲೋಕದ ಉಚ್ಚಾರ ಅದಷ್ಟು ಬಿಟ್ಟರೆ ಮತ್ತೆಲ್ಲ ಕರೆಕ್ಟಾಗಿ ಬಂದಿದೆ. ಅಂದರೆ ಅಂಥವರಿಗೆ ಈಗ ಅವಕಾಶ ಇದೆ. ಮೊದಲೆಲ್ಲ ಭಾರಿ ಕಷ್ಟ ಇತ್ತು. ಭಗವದ್ಗೀತೆ ಅಂದರೆ ಬರೀ ಮನೆಯಲ್ಲಿ ಹೇಳ್ತಾ ಇದ್ದದ್ದು ಮಾತ್ರ, ಮತ್ತು ಅದರಿಂದ ಏನು ಮಹತ್ವ ಇದೆ ಅಂತ ನಮಗೆ ಏನು ಗೊತ್ತಿರಲಿಲ್ಲ. ಈಗ ಆನ್ಲೈನ್ ಮೂಲಕ, ಅಂದರೆ ಈಗ ಮಹಾಮಾರಿ ಕೊರೋನಾ ನಂತರ ಆ ಸಮಯದಲ್ಲಿ ಭಗವದ್ಗೀತೆ ಆನ್ಲೈನ್ ಮುಖಾಂತರ ನಮ್ಮ ಶ್ರೀಯುತ ಸುಬ್ರಾಯ ನಂದೋಡಿಯವರ ಮಾರ್ಗದರ್ಶನದಲ್ಲಿ ಆನ್ಲೈನ್ ಮೂಲಕ ಈ ಕಾರ್ಯಕ್ರಮ ನಡೆಯಿತು. ಇದರಲ್ಲಿ ಇಪ್ಪತ್ತು ಮೂವತ್ತು ಮಕ್ಕಳಿಂದ ಆರಂಭವಾದಂಥ ಈಗ ಲಕ್ಷಾಂತರ ಮಕ್ಕಳು ಆನ್ಲೈನಲ್ಲಿ ಕ್ಲಾಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಆರಂಭದಲ್ಲಿದ್ದವರು ಈಗ ಶಿಕ್ಷಕರಾಗಿ ಕೂಡ ಅದರಲ್ಲಿ ತರಗತಿ ನಡೆಸ್ತಾ ಇದ್ದಾರೆ. ಅದರಲ್ಲಿ ನಾನು ಕೂಡ ಎರಡನೇ ಬಾರಿ ಶಿಕ್ಷಕನಾಗಿ ಇದ್ದೇನೆ. ನನ್ನ ಕೆಲಸದ್ದು ತುಂಬ ಬ್ಯುಸಿ ಇರ್ತದೆ, ಆದರೂ ಅದರ ಎಡೆಯಲ್ಲಿ ಒಂದು ವಾರಕ್ಕೆ ಮೂರು ದಿನ ಆ ಒಂದು ತರಗತಿಯನ್ನು ಮಾಡ್ತಾ ಇದ್ದೇನೆ. ತುಂಬ ಕಷ್ಟ ಅಂತ ಆದರೂ ಕೂಡ ಅದೊಂದು ಮನಸ್ಸಿಗೆ ನೆಮ್ಮದಿ ಇರ್ತದೆ. ನಮ್ಮ ಕೆಲಸದಲ್ಲಿ ಸಿಗದಂಥ ನೆಮ್ಮದಿ ಈ ಭಗವದ್ಗೀತೆ ಕಲಿಕೆಯಿಂದ ಸಿಗ್ತದೆ ಅನ್ನೋದನ್ನು ನಾನೇ ಪ್ರತ್ಯಕ್ಷವಾಗಿ ಅನುಭವಿಸಿದ್ದೇನೆ. ಆದ್ದರಿಂದ ಈಗ ಹೇಳುವುದಷ್ಟೇ, ಈಗಿನ ಕಾಲದಲ್ಲಿ ಸುಮ್ಮನೆ ಧಾರಾವಾಹಿ ಅಥವಾ ಈ ಮೊಬೈಲ್ ಮೂಲಕ ನೋಡಿ ಸಮಯ ಹಾಳು ಮಾಡೋದಕ್ಕಿಂತ ಒಂದು ಗಂಟೆ, ದಿನದ ಒಂದು ಗಂಟೆ ನೀವು ಭಗವದ್ಗೀತೆಗಾಗಿ ನೀವು ಸಮಯವನ್ನು ಮೀಸಲಿಟ್ಟರೆ ಸಾಕು. ದಿನದ ಒಂದು ಗಂಟೆ ಮಾತ್ರ ಒಂದೊಂದು ಶ್ಲೋಕ ಆದರೂ ನೀವು ಓದಿದರೆ ಸಾಕಾಗ್ತದೆ. ಜೀವನದಲ್ಲಿ ನೀವು ಹಲವಾರು ಬದಲಾವಣೆಗಳನ್ನು ನೀವು ಕಾಣ್ತಾ ಕಾಣುತ್ತೀರಾ ಖಂಡಿತ. ಆದ್ದರಿಂದ ಅವಕಾಶ ತುಂಬ ಇದೆ, ಆನ್ಲೈನ್ ಮೂಲಕ ಸೇರ್ಬೋದು. ಮೂರು ಗಂಟೆಯಿಂದ ನಾಲ್ಕು ಗಂಟೆ ಆ ಒಂದು ಬ್ಯಾಚ್ ಇದೆ, ಏಳರಿಂದ ಎಂಟು ಗಂಟೆದೊಂದು ಬ್ಯಾಚ್ ಇದೆ, ಸಾಯಂಕಾಲ ಟೈಮಲ್ಲಿ ಎಂಟೂವರೆಯಿಂದ ಒಂಬತ್ತುವರೆದೊಂದು ಬ್ಯಾಚ್ ಇದೆ. ನಿಮಗೆ ಯಾವ ಸಮಯದಲ್ಲಿ ನಿಮಗೆ ಇದೆ ಆ ರೀತಿಯಲ್ಲಿ ಸೇರಿಕೊಳ್ಬೋದು. ಒಟ್ಟಿನಲ್ಲಿ ಎಲ್ಲರೂ ಭಗವದ್ಗೀತೆಯನ್ನು ಕಲಿಯೋಣ ಎಂದು ಅಷ್ಟೇ ನನ್ನ ಅನಿಸಿಕೆ. ಹಾಗೆ ಇನ್ನೊಂದು ಹೇಳೋದೇನೆಂದರೆ, ಇವತ್ತಿನ ಪಾರ್ಟಿಸಿಪೇಟಲ್ಲಿ ನಮಗೆ ಪ್ರ ಕೆಲವರಿಗೆ ಪ್ರಥಮ, ಕೆಲವರಿಗೆ ದ್ವಿತೀಯ, ತೃತೀಯ ಹಾಗೆ ಬಂದಿರ್ಬೋದು, ಕೆಲವರಿಗೆ ಬಾರದೇ ಇರ್ಬೋದು. ಹಾಗಂತ ಅದರಲ್ಲಿ ಬೇಸರ ಏನು ಮಾಡಬೇಡಿ. ಪ್ರಥಮ ಬಂದರೂ ಬಾರದಿದ್ದರೂ ಕೂಡ ಎಲ್ಲರೂ ನಾವೆಲ್ಲ ಒಂದೇ. ಒಂದು ಇವತ್ತು ಪ್ರಥಮ ಬಂದವರು ನಾಳೆಗೆ ಪ್ರಥಮವೂ ಬರ್ಬೋದು ಅಥವಾ ದ್ವಿತೀಯವೂ ಬರ್ಬೋದು. ಇವತ್ತು ದ್ವಿತೀಯ ಬಂದವರು ನಾಳೆಗೆ ಪ್ರಥಮವೂ ಸಿಗ್ಬೋದು. ಹಾಗಂತ ನೀವು ಯಾರು ಕೂಡ ಬೇಸರ ಮಾಡದೆ ಖುಷಿಯಿಂದ ಎಲ್ಲರೂ ಹೊರಡಬೇಕಂತ ಕೇಳಿಕೊಳ್ತೇನೆ. ಮಕ್ಕಳಿಗೂ ಅಷ್ಟೇ, ಅವರ ಮಾತಾ ಪಿತೃಗಳಿಗೂ ಅಷ್ಟೇ, ಎಲ್ಲರಿಗೂ ಖುಷಿಯಿಂದ ಇದೆ ಅಷ್ಟೇ. ಇದಿಷ್ಟೇ ನನ್ನ ಅನಿಸಿಕೆ.